ಸೀಲವನ್ನು ಹಾಕಿ ಕೊಟ್ಟಿದ್ದಾರೆ. ಏನಂದ್ರೆ ಇದು ಏನ್ ಸರ್? ಕ್ರೀಡಾನಿಧಿ. ಕ್ರೀಡಾನಿಧಿಗೆ 20 ರೂಪಾಯಿನಾ?
20.
ಇದು ಏನ್ರಿ?
SWF.
ಇದು SWF 15 ರೂಪಾಯಿ.
15.
ಮತ್ತೆ ನೀವು 60 ರೂಪಾಯಿನೇ ಬರೆದು ಕೊಟ್ಟಿದ್ದೀರಲ್ಲ ಸರ್?
ಎಕ್ಸಾಮ್ ಫೀಸ್ ಇದರ ಬರೆದು ಕೊಡಕ್ಕೆ ಬರಲ್ಲ.
ಯಾಕೆ ಸರ್?
ಎಕ್ಸಾಮ್
ಇಲ್ಲ, 60 ರೂಪಾಯಿನೇ ಬರ್ದಿದ್ದೀರಿ. ನೀವು ತಗೊಳ್ಳೋದು 300 ಅಲ್ವಾ?
ಇಲ್ಲ
ಸರ್, ಒಂದ್ ನಿಮಿಷ. ನೀವು ತಗೊಳ್ಳೋದು ಎಷ್ಟು?
ಸರ್, ಅದು ಎಕ್ಸಾಮ್ ಫೀ ಇದ್ರಾಗ ಹೆಂಗ್ ಬರಕ್ ಬರ್ತದೆ?
ನೀವು ತಗೊಳ್ಳೋದು ಎಷ್ಟು?
300 ರೂಪಾಯಿ ತಗೊಂಡಿದ್ದು.
300 ರೂಪಾಯಿ ತಗೊಂಡಿರಿ. 600 ರೂಪಾಯಿ ಕೊಟ್ರೆ ನಾವೇನ್ ಮಾಡೋಣ ಇದಕ್ಕೆ?
ಹಾಂ ರೀ.
60 ರೂಪಾಯಿ ಆಯ್ತು.
ನೀವು ಸರ್ ಗೌರ್ಮೆಂಟ್ ಕಟ್ಟಿದ ಅಷ್ಟೇ ಕೊಡ್ಬೇಕಲ್ರಿ.
ಮೇಲಿಂದ 240 ರೂಪಾಯಿ ಎಲ್ಲಿ ಹೋಯ್ತು?
ಅಲ್ಲ, ಗೌರ್ಮೆಂಟ್ ಕಟ್ಟಿದೇನು?
ಹೌದು, ಒಂದ್ ನಿಮಿಷ, ಒಂದ್ ನಿಮಿಷ.
ಹೌದು ಹೌದು
ಅಂದ್ರೆ 240 ರೂಪಾಯಿ ನೀವು ತಗೊಂಡಿದ್ದೀರಾ ಹಂಗಿದ್ರೆ?
ಆಯ್ತು, ನೋಡೋಣ.
sir. Exam
ಅಂದ್ರೆ ಎಕ್ಸಾಮ್ ಅಂದ್ರೆ ಯಾವ ರೀತಿ ಗೊತ್ತಾಗ್ಲಿಲ್ಲ ನಮಗೆ.
sir, FA 1, FA 2, FA 3, FA 4 ನಾಲ್ಕು exam, SA 1, SA 2 exam.
ಮತ್ತೆ ಅದನ್ನು ಬರೆದು ಕೊಡ್ಬೇಕಲ್ಲ.
ಅವೆಲ್ಲ ಬರೆದು ಕೊಡ್ರಿ ಸರ್.
ಅವು ಹೆಂಗ್ ಬರೆದು ಕೊಡಕ್ ಬರುತ್ತೆ ಸರ್?
ಮತ್ತ
ಮತ್ತೆ ಅವು ಮತ್ತೆ ಅದು ರೊಕ್ಕ ಎಲ್ಲಿ ಹೋದವು?
ದುಡ್ಡು ಇರ್ಲಿ ಇಲ್ಲ.
ಅಂದ್ರೆ
ಆ ದುಡ್ಡು ಎಲ್ಲಿ ಹೋದವು?
ಸರ್, ಎಕ್ಸಾಮ್ ಖರ್ಚು ಮಾಡ್ಬೇಕಲ್ಲ ಸರ್.
ಎಕ್ಸಾಮ್ ಖರ್ಚು ನೀವು ಯಾಕೆ ಮಾಡ್ತೀರಿ?
ಎಕ್ಸಾಮ್
ಗೌರ್ಮೆಂಟ್ ಮಾಡಲ್ವಾ?
ಮತ್ತೆ ಯಾರು ಮಾಡ್ತಾರೆ?
ಖರ್ಚು ಯಾವ ರೀತಿ ಮಾಡ್ತೀರಿ
ಇಲ್ಲ ಇಲ್ಲ ಸರಿ, ಮಾಡಲ್ಲ ಸರ್.
ಯಾಕೆ ಮಾಡಲ್ಲ
ಅಂದ್ರೆ ನೀವು ಹುಡುಗರ ಕಡೆ ತಗೊಂಡು ಎಕ್ಸಾಮ್ ಖರ್ಚು ಮಾಡ್ತೀರಿ, ಯಾಕೆ ಅಂತ?
ಹೌದೌದು. ಮತ್ತೆ ಅವ್ರು ಮಕ್ಕಳಿಗೆ sir question paper answer paper ಕೊಡ್ಬೇಕಲ್ಲ.
ಗೌರ್ಮೆಂಟ್ ಕೊಡಲ್ಲ, ನೀವು ಕೊಡ್ತಾ ಇದ್ರಿ.
ಇಲ್ಲ ಇಲ್ಲ ಸರ್, ಇಲ್ಲ, ಕೊಡ ಕೊಡ ಕೊಡ.
ಹಾ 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 ನೀವು ಕೊಡಲ್ಲ.
ಇಲ್ಲ ಸರ್, ಅದಕ್ಕೆ ಗೌರ್ಮೆಂಟ್ ಕೊಡ.
ಅಲ್ಲ ಅಲ್ಲ, ಗೌರ್ಮೆಂಟ್ ಕೊಡಲ್ಲ, ಕ್ವಶನ್ ಪೇಪರ್ ಅವ್ರು ಕೊಡಲ್ಲ,
ಇಲ್ಲ ಇಲ್ಲ, ಕೊಡಲ್ಲ. ಇಲ್ಲ ಇಲ್ಲ sir, FA 1, FA 2, 3, 4 ಅವ್ರು ಕೊಡಲ್ಲ.
ಅಲ್ಲ, ಇದು ಒಂದೇ ಸಾಲಿನ ಇಡೀ
ಅವ್ರು ಕೊಡಲ್ಲ.
ಸರ್,
ಮತ್ತೆ ಅದನ್ನು
ಕರ್ನಾಟಕ
ಇಲ್ಲ ಕಡೆ, ಎಲ್ಲ ಕಡೆ, ಎಲ್ಲ ಕಡೆ
ಅಂದ್ರೆ ರಸೀಟ್ ಕೊಡ್ಲಾರ್ದೆ ಅವರು ರೊಕ್ಕ ತಗೋತಾರ ಅನ್ನಂಗ ಆಯ್ತಲ್ಲ, ಗೌರ್ಮೆಂಟೇ ರೊಕ್ಕ ತಗೋತಾರ ಅನ್ನಂಗ ಆಯ್ತು.
ಎಲ್ಲ ಕರ್ನಾಟಕ. ಆಯ್ತು.
ನಿಮ್ಮ ಅಭಿಪ್ರಾಯ ಪ್ರಕಾರ ಯಾವುದೇ ರಸೀಟ್ ಇಲ್ದೇನೆ ಅವರು ಕೂಡ 240 ರೂಪಾಯಿ ಗೌರ್ಮೆಂಟ್ ತಗೋತಾರ ಅಂತ ನಿಮ್ಮ ಆರೋಪದ ಈಗ ಸದ್ಯ.
ಸರ್. ಸರ್, ಗೌರ್ಮೆಂಟ್ ಅಲ್ಲ
ಮತ್ತೆ
ನೀವು ಯಾರು ತಗೊಂಡ್ರ?
ಸರ್, ಎಕ್ಸಾಮ್ ನಡ್ಸ ಅಂತ ಹೇಳ್ತಾರ.
ತಗೊಂಡವ್ರು ಯಾರು?
ನಾವು ತೊಗೊಂಡು ಸರ್ ಕ್ವಶನ್ ಪೇಪರ್ ಜೆರಾಕ್ಸ್ ಹೊಡಿಸ್ಬೇಕಾ, ಆನ್ಸರ್ ಶೀಟ್ ಕೊಡ್ಬೇಕಾ?
ಅದೇ ರೀ, ಅದು ಗೌರ್ಮೆಂಟ್ ಕೊಡ್ತಾರೆ, ನೀವ್ ಯಾಕೆ ಮಾಡ್ತೀರಿ?
ಅದಕ್ಕೆ ನಾವು ಮಾಡ್ಬೇಕಲ್ಲ. ಎಸ್ ಸರ್, ಗೌರ್ಮೆಂಟ್ ಕೊಡಲ್ಲ ಸರ್.
ಎಕ್ಸಾಮ್ ನಡ್ಸಲ್ಲ ಹಂಗಿದ್ರೆ ಮಕ್ಕಳು ಕೊಡ್ಲಿಲ್ಲ ಅಂದ್ರೆ
ಸರ್, SLC ಬಿಟ್ಟು 8th 9th ಅಂತ ಅವರು ಸರ್ ನಡ್ಸಲ್ಲ, ನಾವೇ ನಡೆಸ್ತೀವಿ.
ಏನಂತ ನಡೆಸ್ತೀರಿ?
ಈ ಕ್ವಶನ್ ಪೇಪರ್ ನಾವು ತರಿಸ್ತೀವಿ, ಆನ್ಸರ್ ಶೀಟು ನಾವು ತರಿಸ್ತೀವಿ.
ಹಾ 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 ಯಾಕೆ ನೀವ್ ಯಾಕೆ ತರಿಸ್ತೀರಿ?
ನೀವು ಎಲ್ಲಿ ಬೇಕಾದಲ್ಲಿ ಕೇಳ್ಕೊರಿ.
ನೀವ್ ಯಾಕೆ ತರಿಸ್ತೀರಿ?
ಹಾ, ನಮ್ದು ಎಕ್ಸಾಮ್ ನಡೆಸ್ಬೇಕಲ್ಲ.
ನೀವ್ ಯಾಕೆ ತರಿಸ್ತೀರಿ?
ಗೌರ್ಮೆಂಟ್ ನಡೆಸ್ತಾರ
ಎಕ್ಸಾಮ್ ನಡೆಸ್ಬೇಡ್ರಿ, ಹುಡುಗರ ಕಡೆಯಿಂದ ಯಾಕೆ ತಗೋತೀರಿ?
ಇಲ್ಲ ಸರ್, ಎಕ್ಸಾಮ್ ನಡ್ಸಂತ ರೂಲ್ಸ್ ಸರ್, ನಡೆಸಬೇಡಂದ್ರೆ ಈಗ ಸರ್ ಪೇಮೆಂಟ್ ಕೊಡ್ತಾರೆ ಸರಿ.
ನಿಮ್ಮ ಪೇಮೆಂಟ್ ಕೊಡ್ತಾರೋ ಇಲ್ಲ ಗೌರ್ಮೆಂಟ್? ನೀವು ಸರ್ವೆಂಟ್, ಗೌರ್ಮೆಂಟ್ ಶಿಕ್ಷಕರು ಹೌದೋ ಇಲ್ಲೋ?
ಸರ್, ಪೇಮೆಂಟ್ ಕೊಡ್ತಾರೆ ಸರಿ.
ಹಾ,
ಈಗ ಎಕ್ಸಾಮ್ ನಡೆಸ್ಬೇಕಾ? ಇಲ್ಲ, ಎಕ್ಸಾಮ್ ಈಗ ಸರ್ ನಾವು ಬಿಡ್ಬೇಕು, ನಿಮ್ಮ ಅಭಿಪ್ರಾಯದಲ್ಲಿ ಬಿಡ್ಬೇಕನ್ನಂಗೈತಲ್ಲ
ಇಲ್ಲ, ಮತ್ತೆ ಅದೇ ಬರೆದು ಕೊಡ್ರಿ ಸರ್. ನಮಗೆ ಎಕ್ಸಾಮ್ ನಡೆಸ್ಲಿಕ್ಕೆ 240 ರೂಪಾಯಿ ನಾವು ತಗೋತೀವಿ ಅಂತ ಹೇಳಿ
ಸರ್. ಇದು ಗೌರ್ಮೆಂಟ್ ನಿಮಗೆ ಕೊಟ್ಟಿದೆ, ಅದು ಎಕ್ಸಾಮ್ ನಡ್ಸಕ್ ನಾವು ತಗೊಂಡಿದ್ದ ಆ ರೀತಿ.
ಗೌರ್ಮೆಂಟ್ ಅಲ್ಲ, ನೀವು ಈಗ ಮತ್ತೆ 240 ರೂಪಾಯಿ ನೀವು ಯಾಕೆ ತಗೊಂಡ್ರಿ?
ಇಲ್ಲ, ಎಕ್ಸಾಮ್ ನಡ್ಸ್ಬೇಕಂದ್ರೆ ಗೌರ್ಮೆಂಟ್ ಆರ್ಡರ್ ಅದ.
ಹಂಗ ಇದು ಬೇಡ, ಇದು ಬೇಡ, ಇದು ಬೇಡ.
ಅದೇ ರೀ,
ನಮ್ಗ 240 ರೂಪಾಯಿ ಎಕ್ಸಾಮ್ ನಡೆಸೋಕೆ ನಾವು
ಬೇಡ
ಬರೆದು ಕೊಡ್ರಿ.
ತಗೊಂಡಿದ್ದೇವೆ, ನಮ್ಮ ಶಾಲೆ ವತಿಯಿಂದ ತಗೊಂಡಿದ್ದೇವೆ ಅಂತೇಳಿ ಬರ್ದು ಕೊಟ್ಬಿಡ್ರಿ.
sir. FA 1, 2, 3, 4 6 exam ಇರ್ತಾವು, ಅದಕ್ಕೆ ಆನ್ಸರ್ ಶೀಟ್ ಕೊಡ್ಬೇಕು.
ಇದು ಮಕ್ಕಳಿಗೆ ಕೊಡಬೇಕಾಗಿದೆ ರಸೀಟ್ 15, 20, 10 ಅಂದ್ರೆ
ಸರ್. ಇವ್ರದ್ದು ಗೊತ್ತಾಯ್ತು, ಅದು DDP ಕೇಳೋಣ.
ಆ DDP ಅವ್ರಿಗೆ ಕೇಳೋಣ ಬಿಡ್ರಿ.
ಇದರಲ್ಲಿ
ಇದೇ
ಆಯ್ತು ಆಯ್ತು,
240 ರೂಪಾಯಿ ನಾವು ತಗೋತೀವಿ ಅಂದಂಗೆ ಹೇಳಿದ್ರು.
ಪ್ರಶ್ನೆನೇ ಅವ್ರಿಗೆ ಕೇಳೋಣ.
ಆಯ್ತು, ಯಾರು ಮಾತಾಡಬಾರ್ದು.
ಆಯ್ತು ಸರ್, ತಮಗೆ ಧನ್ಯವಾದಗಳು, ತಮಗೆ ಒಳ್ಳೇದಾಗಲಿ.
thank you sir, thank you, thank you sir, thank you.
ಬನ್ನಿ ಸರ್, ಬನ್ನಿ. ಆಯ್ತು, ಇಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಈ ರಾಜ್ಯದ ಜನತೆ ನೋಡ್ಬೇಕು. ಇಲ್ಲಿ 60 ರೂಪಾಯಿ ರಸೀಟ್ ಅಂತ ನಾವು ತಗೋತೀವಿ ಅಂತ ಹೇಳ್ತಾರೆ. ಮಕ್ಕಳಿಗಂತೂ ಯಾವ ರಸೀಟ್ ಕೊಟ್ಟಿಲ್ಲ ಅವ್ರು ಬಹುತೇಕವಾಗಿ.
ಕೊಟ್ಟಿಲ್ಲ.
ಆದ್ರೆ ಇಲ್ಲಿ 60 ರೂಪಾಯಿ ಮಾತ್ರ ನಮಗ್ ಬರೆದು ಕೊಡ್ತಾರೆ. 240 ರೂಪಾಯಿ ಎಲ್ಲಿ ಹೋಯ್ತು ಅನ್ನೋದು ನಮಗೆ ಹೇಳ್ತಾ ಇಲ್ಲ ಅವ್ರು. ಯಾಕಂದ್ರೆ ನಾವು ಮಕ್ಕಳ ಶಿಕ್ಷಣ tuition ನಾವು ಸರ್
ಸರ್, ಹೇಳಿದ್ದೀನಿ sir, FA 1 2 3 4 exam ತಗೋತೀವತ್ತಂದು
ಈ ಕಡೆ ಕ್ಯಾಮ್ರಾ ಇಡ್ರಿ.
ಸರ್ ನೀವು ಹೇಳ್ತಾ ಇರೋದೇನಂದ್ರೆ ಕ್ವಶನ್ ಪೇಪರ್ ನಾವೇ ಪ್ರಿಂಟ್ ಮಾಡಿಸ್ತೀವಿ, ಗೌರ್ಮೆಂಟ್
ಕ್ಯಾಮ್ರಾ ಈ ಕಡೆ ಇಡ್ರಿ ಸರ್. ಹೌದು
ನೀವೇ ಪ್ರಿಂಟ್ ಮಾಡಿಸ್ತೀರಾ?
ಪ್ರಿಂಟ್ ಮಾಡಿ ಕೊಡಲ್ಲ.
ಹೌದು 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 ಹೌದು.
ಅಂದ್ರೆ ಇವರೇ ಕ್ವಶನ್ ಪೇಪರ್ ಬರೆದು
ಗೌರ್ಮೆಂಟ್ ಪ್ರಿಂಟ್ ಮಾಡ್ಸಲ್ಲ.
ಇಲ್ಲ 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 sir, FA 1 2 3 4 ಅವ್ರು ಕೊಡಲ್ಲ.
FA 1 2 3 government fee ರೊಕ್ಕ ಸರ, ನಿಮಗೆ ನಾವು ಆರೋಪ ಮಾಡ್ತಾ ಇಲ್ಲ.
4 SA 1 SA 2 ನಾವು ನಡೆಸ್ತೀವಿ.
ಯಾಕಂದ್ರೆ 240 ರೂಪಾಯಿ ಮಕ್ಕಳ ಕಡೆ ತಗೊಳ್ಳೋದು ಎದಕ್ಕೆ ಅಂತೇಳಿ ನಾವು ಜನರಿಗೆ ತೋರಿಸ್ತಾ ಇದೀವಿ. ಯಾಕಂದ್ರೆ ಇದು ಸರ್ಕಾರದ ಸ್ಕೂಲ್ ಇರೋದ್ರಿಂದ ಸರ್ಕಾರೇ ಕೊಡಬೇಕಾಗಿರುವಂತಹ ಹಣವನ್ನ ನೀವು ಕೊಡ್ತಾ ಇದ್ದೀರಲ್ಲ, ಯಾಕೆ ಮಕ್ಕಳ ಕಡೆಯಿಂದ ಯಾಕೆ ತಗೋತೀರಿ?
ಆಯ್ತಾಯ್ತು ಆಯ್ತು ಸರ್, ಆಯ್ತು
ನನ್ನ ಒಂದು ಅಭಿಪ್ರಾಯ, ನೀವು ನಮ್ಮದು ವಿಚಾರಗಳು. ಯಾಕಂದ್ರೆ ಇದು ತಗೊಳ್ಳೋದಿರಲ್ಲ ನೀವು. ಬಹುತೇಕವಾಗಿ ನಾ ಎಲ್ಲ ಸ್ಕೂಲ್ಗಳಲ್ಲಿ ನೋಡಿದ್ದೀನಿ.
ಏ ಎಲ್ಲ ಕಡೆ ಕೇಳ್ಕೊಳ್ಳಿ ಸರ್, ಯಾಕಂದ್ರೆ
ಎಲ್ಲ ಕೇಳ್ಕೊಂಡಿದೀವಿ ಸರ್, ನೀವು ಹೊಸದಾಗಿ ನಮಗೆ ಹೇಳಕ್ ಹೋಗ್ಬೇಡಿ.
ಸರ್ ಹೇಳ್ತಾರೆ ಕೇಳಿ.
ತಗೊಂಡಿದೀವಿ, ನೀವು ತಗೊಂಡಿದ್ದೀರಿ, ನೀವು ಏನೋ ಎಕ್ಸಾಮ್ ಅದು ಇದು ಉಡಾಫೆ ಉತ್ತರಗಳನ್ನ ಕೊಡ್ತಾ ಇದ್ದೀರಿ, ಸರಿ, ಅದ್ರ ನಮಗೆ ಗೊತ್ತಿಲ್ಲ, ನಾನು ಕೇಳ್ಕೊತೀನಿ. ಅದ್ರ ಬಗ್ಗೆ ನಾವು ಏನೋ ಮೇಲಧಿಕಾರಿಗಳಿಗೆ ನಾವು ತಿಳಿಸ್ತೀವಿ, ಈ ರೀತಿ ಈ ಸ್ಕೂಲಲ್ಲಿ ನಡೀತಾ ಇದೆ ಅಂತೇಳಿ.
ಆಯ್ತು ಆಯ್ತು
ನೋಡೋಣ, ಅದಕ್ಕೆ ಏನಾದ್ರು ಕ್ರಮ ತಗೋತಾರೆ, ತಗೋತೀವಿ, ತಗೊಳ್ಳಿಲ್ಲ ಅವರಿಗೆ ಗೊತ್ತಾಗುತ್ತೆ. ಅಂದ್ರೆ ಜನರಿಗೂ ಕೂಡ ಗೊತ್ತಾಗ್ಬೇಕಲ್ಲ 240 ರೂಪಾಯಿ ಎದಕ್ಕೆ ತಗೊಂಡಿವಿ ಅನ್ನೋದನ್ನ.
ಆಯ್ತು ಆಯ್ತು
ನೀವು ನಿಮ್ದು ಅದು ಒಳ್ಳೆ ಕೆಲಸ ಅಂತಂದ್ರೆ ಅದು ಒಳ್ಳೇದಾಗ್ಲಿ, ನಿಮ್ದಾಗ್ಲಿ, ನಿಮ್ ತೊಂದರೆ ಇಲ್ಲ.
ಹೌದಲ್ಲ? ಒಳ್ಳೇದೇ ಆಗ್ಲಿ, ನಿಮಗೆ ಅದು ತಗೊಂಡಿದ್ದು ನಿಮಗೆ ತೊಂದ್ರೆನೇ ಇಲ್ಲ ಅಂದ್ರೆ ನಿಮಗೆ ಯಾಕೆ ತೊಂದರೆ
ಹಾ, ಯಾಕೆ ತೊಂದರೆ
ಆಯ್ತು ಆಯ್ತು ಸರ್, ಓಕೆ,
ಆಗುತ್ತೆ?
ಮಾಡ್ಕೋತೀರಿ?
ಆಯ್ತು ಸರ್, ಆಯ್ತು.
ಒಳ್ಳೇದಾಗ್ಲಿ. ಇದು ಏನ್ ನಮಗ್ ಕೊಟ್ಟಿದ್ದೀರಲ್ಲ, ಪ್ರತಿ ಮಕ್ಕಳಿಗೆ ರೆಸಿಪ್ಟ್ ಕೊಡ್ಬೇಕು.
ಸರ್, ಕೊಡ್ತೀನಿ ಸರ್. ಇದಕ್ಕೆ ಸರ ನಾನು ಸರ್ ಹೇಳ್ತಾನೆ ಕೇಳಿ, ಈ ದುಡ್ಡನ್ನ BO ಮತ್ತು PO ಅಕೌಂಟಿಗೆ ಜಮಾ ಕೊಡ್ತೀವಿ.
ಇದು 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 60 ರೂಪಾಯಿ. ಹಾ ಹೇಳಿ,
ಅದು ನಿಮ್ಗೆ ಒತ್ತರ ಸ್ಲಿಪ್ಪು ಕೊಡ್ತೀನಿ ಇದಕ್ಕೆ ನಿಮ್ಗೆ.
ಈ 60 ರೂಪಾಯಿದಷ್ಟೇ.
ನಮಗ್ ಕೊಡುದಲ್ಲ
ಇಲ್ಲ ಇಲ್ಲ, ನಿಮ್ಗೆ ತೋರ್ಸಂತ ತೋರಿಸ್ತಾ.
ಇಲ್ಲ ಇಲ್ಲ, ಇದು 60 ರೂಪಾಯಿ ಅಷ್ಟೇ.
60 ರೂಪಾಯಿ.
ಇದೇನಾದ್ರೂ ದುಡ್ಡ BO and PO ಅಕೌಂಟಿಗೆ ಅಲ್ಲಿ ಜಮಾ ಕೊಡ್ತೀವಿ.
ಇದು 60 ರೂಪಾಯಿ ಅಷ್ಟೇ ಅಲ್ರಿ?
ಹೌದ್ರಿ? ಇಲ್ಲ
ಏನ್ 240 ಇಲ್ಲ.
240 ಕೊಡಲ್ಲ ಅವ್ರಿಗೆ.
ಅಲ್ಲ, ಅದು ನಮ್ಮ ಖರ್ಚಿಗೆ.
ಅದನ್ನು ಖರ್ಚು ಕೊಡ್ಬೇಕಾಗಿತ್ತಲ್ಲ, ಎಷ್ಟು ಖರ್ಚಾಗ್ಯದ
ಹಾ, ನಿಮ್ಮ ಖರ್ಚಿಗೆ
ಖರ್ಚಿಗೆ ಇರ್ತದ್ರಿ ಸರ್
ಅದು?
ಇವ್ರ
ಅದು.
ಇಲ್ಲ, ಎಕ್ಸಾಮ್ ನಡ್ಸಂತ
ಖರ್ಚಿಗೆ.
240 ರೂಪಾಯಿ ಇವ್ರಿಗೆ ಖರ್ಚಿಗೆ ರೀ.
ಇಲ್ಲ, ನಿಮ್ ಖರ್ಚಿಗೆ.
ಇಲ್ಲ ಇಲ್ಲ
ಇಲ್ಲ ಇಲ್ಲ, ಬರೋಬರಿ.
ಇಲ್ಲ ಇಲ್ಲ, ನಿಮ್ ಖರ್ಚಿಗೆ ಬೇಕು.
240 ರೂಪಾಯಿ ಇವ್ರ ಖರ್ಚಿಗೆ. ಆಯ್ತು ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ, ಇಟ್ಕೋರಿ, ನಿಮ್
ಸರ್, ಅದು 240 ರೀ.
ಬರ್ರಿ ಬರ್ರಿ
ಖರ್ಚಿಗೆ ಇಟ್ಕೋರಿ.
ಹಾಲ್ಟಿಕೆಟ್ ಇಟ್ಟದು 200 ರೀ. ಮತ್ತು ಅಡ್ಮಿಷನ್ ಕಿತ್ ಕೊಡು ಮುಂದೆ 200 ಇಟ್ಟೆಲ್ಲ ಅವ್ರು ಖರ್ಚಿಗೆ ಇರುವುದು ಸರ್ ಅವು.
ತಗೊಳ್ರಿ ಸರ, ಇದು ಇರ್ಲಿ.
700 ರೂಪಾಯಿ.